ಎಲ್ಲರಿಗೂ ನಮಸ್ಕಾರ. Cherry vlogs Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಬರುವಂತಹ ವಿಶೇಷ ಹುಣ್ಣಿಮೆ, ಈ ಹುಣ್ಣಿಮೆಯನ್ನು ಕಿರು ದೀಪಾವಳಿ ಅಂತಲೂ ಕೂಡ ಕರೆಯಲಾಗತ್ತೆ, ಜೊತೆಗೆ ದೇವ ದೀಪಾವಳಿ ಅಂತಲೂ ಕೂಡ ಆಚರಣೆ ಮಾಡಲಾಗತ್ತೆ. ಹಾಗಾದರೆ ಈ ಕಾರ್ತಿಕ ಪೌರ್ಣಮಿ ಯಾವತ್ತು ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಪೌರ್ಣಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನೋದನ್ನೆಲ್ಲವೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷ ದಿನ ಅಂದರೆ ಈ ಕಾರ್ತಿಕ ಪೌರ್ಣಮಿ. ಈ ಕಾರ್ತಿಕ ಪೌರ್ಣಮಿಯನ್ನು, ದೀಪಾವಳಿಯನ್ನು ನಾವು ಎಷ್ಟು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅಷ್ಟೇ ಭಕ್ತಿಯಿಂದ ಪೂಜೆ ಮಾಡಬೇಕಾಗತ್ತೆ. ಇನ್ನು ಈ ಕಾರ್ತಿಕ ಪೌರ್ಣಮಿ ದಿವಸ ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ದಿನ ಅಂತ ಕೂಡ ಹೇಳಲಾಗತ್ತೆ. ಈ ದಿನವನ್ನು ಕಿರು ದೀಪಾವಳಿ ಅಂತ ಕೂಡ ಕರೆಯಲಾಗತ್ತೆ. ನೀವು ಅವತ್ತಿನ ದಿವಸ ಎಷ್ಟು ದೀಪಗಳನ್ನು ಹಚ್ಚಿದ್ರೂ ಕೂಡ ಅದು ಶ್ರೇಷ್ಠ ಅಂತ ಹೇಳ್ತಾರೆ. ಜೊತೆಗೆ ಅವತ್ತಿನ ದಿವಸ ವಿಶೇಷವಾಗಿ ಮುನ್ನೂರ ಅರವತ್ತೈದು ಬತ್ತಿಗಳನ್ನ ಹಾಕಿ ದೀಪ ಹಚ್ಚಿದ್ರೆ ಬಹಳನೇ ವಿಶೇಷ ಫಲಗಳನ್ನು ನೀವು ಪಡಿಬಹುದು. ಹಾಗಿದ್ರೆ ಇಷ್ಟೊಂದು ಮಹತ್ವ ಇರುವಂತಹ ಈ ಕಾರ್ತಿಕ ಪೌರ್ಣಮಿ ಯಾವ ದಿನದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಕಾರ್ತಿಕ ಪೌರ್ಣಮಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನವೆಂಬರ್ ಐದನೇ ತಾರೀಕು ಬುಧವಾರದ ದಿವಸ ಬಂದಿದೆ. ಇವಾಗ ಹುಣ್ಣಿಮೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ತಿಳ್ಕೊಳ್ಳೋಣ. ಪೌರ್ಣಮಿ ತಿಥಿ ಆರಂಭವಾಗುವಂಥದ್ದು ನವೆಂಬರ್ ನಾಲ್ಕನೇ ತಾರೀಕು ಮಂಗಳವಾರದ ದಿವಸ ರಾತ್ರಿ ಹತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ಆರಂಭವಾಗಿ ನವೆಂಬರ್ ಐದನೇ ತಾರೀಕು ಬುಧವಾರದ ದಿವಸ ಸಂಜೆ ಆರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಅಂತ್ಯವಾಗತ್ತೆ. ನವೆಂಬರ್ ನಾಲ್ಕನೇ ತಾರೀಕು ಹುಣ್ಣಿಮೆ ತಿಥಿ ಆರಂಭವಾಗ್ತಾ ಇದ್ರೂ ಕೂಡ ಹೆಚ್ಚಿನ ಪ್ರಮಾಣದ ಹುಣ್ಣಿಮೆ ತಿಥಿ ನವೆಂಬರ್ ಐದನೇ ತಾರೀಕು ಬುಧವಾರದ ದಿವಸ ಇದೆ. ಜೊತೆಗೆ ಸೂರ್ಯ ಉದಯ ಆಗುವಂಥ ತಿಥಿ, ಚಂದ್ರ ಉದಯ ಆಗುವಂಥ ತಿಥಿನೂ ಕೂಡ ನವೆಂಬರ್ ಐದನೇ ತಾರೀಕು ಬಂದಿರೋದ್ರಿಂದ ನಾವು ಕಾರ್ತಿಕ ಪೌರ್ಣಮಿಯನ್ನು ನವೆಂಬರ್ ಐದನೇ ತಾರೀಕು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಹುಣ್ಣಿಮೆ ಆಗಿರೋದ್ರಿಂದ ಅವತ್ತಿನ ದಿವಸ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟರೆ ಬಹಳನೇ ವಿಶೇಷ ಫಲಗಳನ್ನು ನೀವು ಪಡಿಬಹುದು ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಚಂದ್ರನಿಗೆ ಅರ್ಘ್ಯ ಕೊಡೋದನ್ನು ಮರಿಬೇಡಿ. ಇನ್ನು ಅವತ್ತಿನ ದಿವಸ ಶಿವನ ದೇವಾಲಯದಲ್ಲಿ ವಿಶೇಷ ದೀಪಾರಾಧನೆಗಳನ್ನು ನೀವು ಮಾಡ್ಬೋದು. ಮುನ್ನೂರ ಅರವತ್ತೈದು ಬತ್ತಿಗಳನ್ನ ಹಾಕಿ ದೀಪವನ್ನು ಹಚ್ಬೋದು, ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ನೆಲ್ಲಿಕಾಯಿ ಅಂದರೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು, ಹಾಗೆ ತೆಂಗಿನಕಾಯಿ ದೀಪಾರಾಧನೆಯನ್ನು ಕೂಡ ಈ ಸಮಯದಲ್ಲಿ ನೀವು ಮಾಡ್ಬೋದು. ಇನ್ನು ಸಾಕಷ್ಟು ದೇವಾಲಯಗಳಲ್ಲಿ ಲಕ್ಷ ದೀಪೋತ್ಸವ ಅಂತಲೂ ಕೂಡ ಆಚರಣೆ ಮಾಡ್ತಾರೆ. ಆ ದೀಪಗಳೆಲ್ಲದನ್ನು ಕೂಡ ನೀವು ಹಚ್ಬೋದು. ಇನ್ನು ಅವತ್ತಿನ ದಿವಸ ವಿಶೇಷವಾಗಿ ಯಾರಾದರೂ ದೀಪ ದೇವಸ್ಥಾನದಲ್ಲಿ ಹಚ್ಚಿ ಹೋಗಿರ್ತಾರೆ, ಆ ದೀಪ ಆರೋಗಿರುತ್ತೆ, ಅಂತಹ ದೀಪಗಳನ್ನ ನೀವು ಹಚ್ಚೋದ್ರಿಂದನೂ ಕೂಡ ವಿಶೇಷ ಫಲಗಳನ್ನು ಪಡಿಬಹುದು ಅಂತ ಹೇಳ್ತಾರೆ. ದೀಪಗಳನ್ನ ಹಚ್ಚೋದು ಮಾತ್ರನೇ ಅಲ್ಲದೆ ಈ ಕಾರ್ತಿಕ ಪೌರ್ಣಮಿ ದಿವಸ ಬೇರೆಯವರಿಗೂ ಕೂಡ ದೀಪಗಳನ್ನ ದಾನ ಮಾಡೋದ್ರಿಂದ ಕೂಡ ನಿಮಗೆ ವಿಶೇಷ ಫಲಗಳು ಸಿಗುತ್ತೆ, ಅಂತಲೇ ಹೇಳ್ಬೋದು. ಆವತ್ತಿನ ದಿವಸ ಮನೆಯಲ್ಲಿ ಉಪವಾಸವನ್ನು ಇದ್ದು ಶಿವನನ್ನು ಪೂಜೆ ಮಾಡಿದ್ರೆ ನೀವು ಅಂದುಕೊಂಡಿರುವಂತಹ ಕೆಲಸಗಳು ಬೇಗ ನೆರವೇರುತ್ತೆ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ಪುಣ್ಯ ನದಿಗಳಲ್ಲಿ ಗಂಗಾ, ಯಮುನಾ, ಸರಸ್ವತಿ ಈ ರೀತಿಯಾದಂತಹ ನದಿಗಳಲ್ಲಿ ನೀವು ಸ್ನಾನ ಮಾಡಿ ಆ ದಿನಗಳಲ್ಲಿ ದೀಪಗಳನ್ನು ತೇಲಿ ಬಿಡೋದ್ರಿಂದನೂ ಕೂಡ ವಿಶೇಷ ಫಲಗಳನ್ನು ಪಡಿಬಹುದು ಅಂತ ಹೇಳಲಾಗತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಪೌರ್ಣಮಿ ಅಥವಾ ಕಿರು ದೀಪಾವಳಿ ಯಾವತ್ತು ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದೆಲ್ಲವೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತಷ್ಟು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿ.